ಹಾಯ್, ನಮಸ್ತೆ ಎಲ್ಲರಿಗೂ. ಕ್ವಿಕ್ ಆ್ಯಂಡ್ ಹೆಲ್ತಿ ಆ್ಯಂಡ್ ತುಂಬ ಬೇಗ ಮಾಡಿಕೊಳ್ಳುವಂತಹ ಪಾಲಕ್ ಪಲಾವಿನ ವಿಡಿಯೋ ಇದು. ನಿಮಗೆ ಇಷ್ಟ ಆದರೆ ಖಂಡಿತ ನೀವು ಕೂಡ ಟ್ರೈ ಮಾಡಿ. ಈರುಳ್ಳಿ ಹೆಚ್ಕೊಂಡಿರೋದು, ಹಾಗೆ ಹಸಿಮೆಣಸು, ಹಸಿ ಬಟಾಣಿ ಮತ್ತು ಪಾಲಕ್ ಸೊಪ್ಪು ಮೊದಲೇ ತೋರಿಸಿದ್ವಲ್ಲ, ಅದನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಇವಾಗ ಒಂದು ಪಾತ್ರೆನ ಬಿಸಿ ಮಾಡಿ, ಅದು ಬಿಸಿ ಆದ ನಂತರ ಎಣ್ಣೆನ ಹಾಕಿ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ನಾವು ಒಂದು ಸ್ಪೂನ್ ಜೀರಿಗೆನ ಹಾಕಿದ್ದೀವಿ. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ತಿಳಿಸಿ. ಇದು ಯಾವುದೇ ರೀತಿಯ ಮಸಾಲೆ ಪದಾರ್ಥಗಳನ್ನು ಹಾಕಿ ಮಾಡಿರುವಂತಹ ಪಲಾವಲ್ಲ. ಜೀರಿಗೆ ಸ್ವಲ್ಪ ಬಿಸಿ ಆಗೋ ತನಕ ಕಾಯಬೇಕು. ಇವಾಗ ಅದಕ್ಕೆ ಬೆಳ್ಳುಳ್ಳಿ ಎಸಲನ್ನು 7-8 ಅಥವಾ 7ರಿಂದ 8 ಬೆಳ್ಳುಳ್ಳಿ ಎಸಲನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ಸ್ವಲ್ಪ ಜಾಸ್ತಿ ಎಣ್ಣೆನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ದಿನ ಮಾಡಿದ್ದೇ ಅಡುಗೆ ಮಾಡಿ ಬೇಜಾರಾಗೋದಕ್ಕಿಂತ ಈ ಥರ ಅಡುಗೆಗಳನ್ನು ಒಮ್ಮೆ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಇವಾಗ ಹೆಚ್ಚಿರುವಂತಹ ಈರುಳ್ಳಿನ ಹಾಕಿ, ಹಾಗೆ ಅದ್ರ ಜೊತೆಗೆ ಉದ್ದವಾಗಿ ಸೀಳಿಕೊಂಡಿರುವಂತಹ ಹಸಿಮೆಣಸನ್ನು ಹಾಕಿ ಚೆನ್ನಾಗಿ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೂ ಏನೂ ತೊಂದರೆ ಇಲ್ಲ. ಈರುಳ್ಳಿ ಮೆತ್ತಗಾಗ್ತಾ ಇದೆ. ಇವಾಗ ಸ್ವಲ್ಪ ಕಂದು ಬಣ್ಣ ಬರೋ ತನಕ ಕಾದು ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ನೀವು ಯಾವ ಥರ ಪಲಾವ್ ಮಾಡ್ತೀರಾ ಅನ್ನೋದನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಬೋದು. ಹಾಗೆ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ ಎಲ್ಲ ವೀಡಿಯೋಸ್ನ ನೋಡಿ, ಏನಾದರೂ ಕರೆಕ್ಷನ್ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ನಾವು ಖಂಡಿತ ಇಂಪ್ರೂವ್ ಮಾಡ್ಕೊಳ್ತೀವಿ. ದಿನ ಮಕ್ಕಳಿಗೆ ದೊಡ್ಡೋರಿಗೆ ತಿಂದಿದ್ದೇ ತಿಂದು ಬೇಜಾರಾಗುತ್ತೆ. ಹಾಗಾಗಿ ಹೊಸ ಹೊಸದನ್ನು ಏನಾದರೂ ಟ್ರೈ ಮಾಡ್ತಾ ಇರಬೇಕು, ಚೆನ್ನಾಗಿರುತ್ತೆ. ಅವಾಗ ನಾವು ನಮಗೇನು ಬರುತ್ತೆ ಅದನ್ನು ಇಲ್ಲಿ ತೋರಿಸ್ತೀವಿ, ನೀವು ಖಂಡಿತ ಟ್ರೈ ಮಾಡಿ. ಇವಾಗ ಹಸಿ ಬಟಾಣಿನ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಬಟಾಣಿನ ನೆನೆಸಿಟ್ಕೊಂಡ್ರೆ ಅದು ಬೇಗ ಮೆತ್ತಗಾಗತ್ತೆ, ಅದನ್ನು ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರೋದಿಲ್ಲ ಆವಾಗ. ಮೊದಲೇ ಹೇಳ್ದಂಗೆ ಇದಕ್ಕೆ ಯಾವುದೇ ರೀತಿಯ ಮಸಾಲೆ ಪದಾರ್ಥಗಳನ್ನು ನಾವಿಲ್ಲಿ ಬಳಸಿಲ್ಲ. ಟೇಸ್ಟ್ ತುಂಬಾ ಚೆನ್ನಾಗಾಗಿತ್ತು. ಇವಾಗ ಇದಕ್ಕೆ ನಾವು ಹೆಚ್ಕೊಂಡಿರುವಂತಹ ಪಲಾವನ್ನ ಹಾಕಬೇಕು. ಪಲಾವನ್ನು ಹಾಕಿ ಸ್ವಲ್ಪ ಹೊತ್ತು ಕೈ ಆಡಬೇಕು.
ಇದ್ರ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಇದಕ್ಕೆ ಮಾಡಿಕೊಂಡಿರುವಂತಹ ಅನ್ನವನ್ನು ಹಾಕಿ ಕೈ ಆಡಿದ್ರೆ ಪಲಾವ್ ರೆಡಿ ಆಗುತ್ತೆ. ಇವಾಗ ಉಪ್ಪನ್ನು ಹಾಕ್ತಾಯಿದ್ದೀವಿ ಟೇಸ್ಟಿಗೆ ತಕ್ಕ ಹಾಗೆ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಕೈ ಆಡಬೇಕು. ಇದನ್ನು ನಾವು ಕುಕ್ಕರಲ್ಲಿ ಮಾಡಿಲ್ಲ, ಪಾತ್ರೆಯಲ್ಲೇ ಮಾಡಿದ್ದೀವಿ. ಒಂದು ಬಾಣಲೆಯನ್ನು ತಗೊಂಡಿದ್ದೀವಿ ನಾವು. ಅನ್ನ ಸಪ್ರೇಟಾಗಿ ಮಾಡ್ಕೊಂಡಿದ್ವಿ. ಕೆಲವರು ಕುಕ್ಕರಲ್ಲೇ ಮಾಡ್ತಾರೆ, ಆದರೆ ಅದಕ್ಕಿಂತ ಈ ಥರ ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನೋಡಿ, ಇವಾಗ ನೋಡೋದಕ್ಕೂ ಕೂಡ ಕಲರ್ಫುಲ್ಲಾಗಿ ಚೆನ್ನಾಗಿರುತ್ತೆ ಇದು. ಚೆನ್ನಾಗಿ ಒಂದ್ಸಲ ಕೈಯಾಡಿ ಇವಾಗ ಒಂದು ಪ್ಯಾನ್ನ ಬಿಸಿ ಮಾಡಿ, ಅದು ಬಿಸಿ ಆದ ನಂತರ ತುಪ್ಪ ಹಾಕಿ ನಾವೊಂದು ಪನ್ನೀರನ್ನು ಫ್ರೈ ಮಾಡಿದ್ವಿ ಇದ್ರ ಜೊತೆಗೆ ಕಾಂಬಿನೇಷನ್ ಆಗಿರಲಿ ಅಂತ. Thank you.